ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯಾರ್ಯಾರು ಫಸ್ಟ್ ಟೈಮು ನಮ್ಮ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇದ್ದಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ಈ ಬೈಕ್ ಟ್ಯಾಕ್ಸಿ ನೋಡಿ, ಈ ಬೈಕ್ ಟ್ಯಾಕ್ಸಿ ಆರಂಭ ದಿನದಿಂದನೂ ಕೂಡ ಯಾವ ರೀತಿಯಾಗಿ ನಮ್ಮ ಆಟೋ ಚಾಲಕರಿಗಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು ಯಾವ ರೀತಿಯಾಗಿ ತೊಂದರೆ ತಾಪತ್ರೆಗಳಾಗ್ತಾ ಇದೆ ಅನ್ನೋದನ್ನು ಕೂಡ ಎಲ್ಲರೂ ಕೂಡ ನೋಡಿದ್ದೀರಾ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ನಗರಕ್ಕೆ ಬೈ ರಾಪಿಡೋ ಬೈಕ್ ಟ್ಯಾಕ್ಸಿಯನ್ನು ಬೇಡ ಅಂತೇಳಿ ಆಟೋ ಚಾಲಕರು ಎಲ್ಲರೂ ಕೂಡ ಬೈಕಟ್ ಮಾಡಿದರೂ ಕೂಡ ಅವನು ಯಾವುದೇ ರೀತಿಯಾಗಿ ಜಗ್ದೇನೆ ಕುಗ್ದೇನೆ ನಿಲ್ಲ, ನಾವು ಮಾಡೇ ತೀರ್ತೀವಿ ಅಂತೇಳಿ ಒಂದಲ್ಲ ಒಂದು ರೀತಿಯಲ್ಲಿ ತೆರೆ ಮೇರೆ ಹಿಂದ್ಗಡೆ ಒಂದು ಸೇವೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಹೈಕೋರ್ಟಲ್ಲೂ ಕೂಡ ಒಂದು ಕೇಸ್ ಇರೋದ್ರಿಂದ ಕಾರಣ ಇದು ಹೈಕೋರ್ಟ್ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ. ಇದರಲ್ಲಿ ಯಾವ ರೀತಿಯಾಗಿ ನಿಯಮಗಳನ್ನು ಜಾರಿ ತರ್ತೀರಾ ಅಂತೇಳಿ ಒಂದು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿದೆ. ಇನ್ನು ನಾಲ್ಕು ವಾರ ಗಡುವಿದ್ರೂ ಕೂಡ ಅದನ್ನು ಇನ್ನೂ ಕೂಡ ಆ ವಿಚಾರಣೆ ಹಂತದಲ್ಲಿ ಇದ್ದೇ ಇದೆ. ಆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಿಯಮಾವಳಿಗಳನ್ನು ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತಂದು ಕೂಡ ಆ ರಾಜ್ಯ ಸರ್ಕಾರ ಇನ್ನೂ ಕೂಡ ಸ್ಪಷ್ಟನೆ ನೀಡಿಲ್ಲ. ಆದರೂ ಕೂಡ ಇವರು ಗ್ರಾಹಕರಿಗೆ ಸೇವೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಆಟೋ ಚಾಲಕರ ಸಂಘಗಳು ಮತ್ತೊಂದು ಎಲ್ಲರೂ ಸೇರಿ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇವ್ರ ಮೇಲೆ ಕ್ರಮ ತಗೊಳ್ಬೇಕು, ಏನು ರ್ಯಾಪಿಡೋ ಓಡಿಸ್ವಿ ಅಂತ ಹೇಳಿ ಹೈಕೋರ್ಟಿಂದನೂ ಕೂಡ ಆದೇಶ ಇಲ್ಲ. ಹೈಕೋರ್ಟ್ ಆದೇಶವನ್ನು ಉಲ್ಲಂಘಿಸಿ ಇವರು ಗ್ರಾಹಕರಿಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಕಾನೂನು ಮೇಲೆ ಭಯ ಇಲ್ಲ, ಇವರಿಗೆ ಕೋರ್ಟ್ ಮೇಲೆ ಗೌರವ ಇಲ್ಲ. ಈ ರೀತಿಯಾಗಿ ಮಾಡ್ತಾ ಇರೋಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಮಗೆ ಒಬ್ಬ ಸಾರ್ವಜನಿಕರಾಗಿ ಪ್ರಶ್ನೆ ಆಗ್ತದೆ. ಅಂದರೆ ಇವ್ರಿಗೆ ಕಾಣದ ಕೈಗಳು ಎಷ್ಟರ ಮಟ್ಟಿಗೆ ಇವರಿಗೆ ಸಪೋರ್ಟ್ ಮಾಡ್ತಾ ಇದೆ, ಒಳಗಡೆ ಕಾನೂನಿಗೂ ಭಯ ಇಲ್ಲ, ಇಲ್ಲ ಕೋರ್ಟಿಗೂ ಒಂದು ಗೌರವ ಇಲ್ಲ. ಕೋರ್ಟೇ ಹೇಳಿದೆ, ಇನ್ನೂ ವಿಚಾರಣೆ ಹಂತದಲ್ಲಿ ಇದೆ ಇನ್ನೂ ಕೂಡ. ಸ ರಾಜ್ಯ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಕೊಟ್ಟಿದೆ, ಅವರು ನಿಯಮಗಳನ್ನು ಯಾವ ರೀತಿಯಾಗಿ ರೂಪುರೇಷನ್ಗಳಂತ ಮಾಡ್ತಾರೆ ಅಂತ ಇನ್ನೂ ಕೂಡ ಕೊಟ್ಟಿಲ್ಲ. ಆದರೂ ಕೂಡ ಇವರು ತೆರೆ ಮನೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರು ರ್ಯಾಪಿಡೋವನ್ನು ಓಡಿಸ್ತಾ ಇದ್ದಾರೆ ಯುವಕರು, ದಯಮಾಡಿ ತಿಳ್ಕೊಳ್ಳಿ, ನಿಮ್ಮ ಡಿ ಎಲ್ ಅನ್ನು ಕ್ಯಾನ್ಸಲ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಎಲ್ಲ ಕಡೆ ಆರ್ ಟಿ ಓದಲ್ಲಿ ಹಿಡಿತಾ ಇದ್ದಾರೆ, ಮುಂಚೆ ಹಿಡಿತಾ ಇದ್ರು, ನಿಲ್ಲಿಸಿದ್ರು. ಈಗ ಯಾವಾಗ ಇದನ್ನ ಸೇವೆಯನ್ನ ಕೊಡ್ತಿರೋಂಥ ಕಂಡು ಬತ್ತು, ಏನೋ ರಾತ್ರಿ ಎಲ್ಲ ಏನು ಮಧ್ಯರಾತ್ರಿ ನಿನ್ನೆ ಮೊನ್ನೆ ಎಲ್ಲ ಆನ್ ಮಾಡ್ಕೊಂಡಿದ್ದಾನೆ. ಈಗ ವಿಚಾರ ಗೊತ್ತಾದ್ಮೇಲೆ ಆರ್ ಟಿ ಒ ಅಧಿಕಾರಿಗಳು ಎಲ್ಲ ಕಡೆ ನಿಂತಿದ್ದಾರೆ. ಆರ್ ಟಿ ಒ ಅಧಿಕಾರಿಗಳೇ ಬುಕ್ ಮಾಡಿ ಕರ್ಸ್ತಕ್ಕಂಥ ಕೆಲಸವನ್ನ ಮಾಡಿ ಅವರಿಗೆ ಫೈನನ್ನು ಹಾಕ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮತ್ತೆ ನಿಮ್ಮ ಡಿ ಎಲ್ ಕೂಡ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆಗಳು ತುಂಬ ಇದೆ. ದಯಮಾಡಿ ಯುವಕರಿಗೆ ಹೇಳೋವಂಥದ್ದು, ನೀವು ಯಾವುದೋ ಒಂದು ಪಾರ್ಟ್ ಟೈಮ್ ನಮ್ಗೆ ಸಿಗುತ್ತೆ ಅಂತೇಳಿ ಈ ರೀತಿಯಾಗಿ ಮಾಡೋವಂಥದ್ದು ಸರಿ ಇಲ್ಲ. ನಿಮಗೆ ಹಂಗಿದ್ರು ಮಾಡಲೇಬೇಕು ಅಂತ ಅಂದರೆ ಒಂದು ಆಟೋ ತಗೊಳ್ಳಿ, ಆಟೋ ತಗೊಂಡು ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಕೆಲಸವನ್ನು ಮಾಡಿ. ಇವತ್ತು ಒಂದು ವರ್ಗವನ್ನು ತುಣಿದು ಇನ್ನೊಂದು ವರ್ಗವನ್ನು ಜೀವನ ಮಾಡ್ತಕ್ಕಂಥ ಕೆಲಸ ಆಗೋದು ಬೇಡ. ಹೀಗಾಗಿ ಈ ಒಂದು ಬೈಕ್ ಟ್ಯಾಕ್ಸಿ ಬೆಂಗಳೂರು ನಗರಕ್ಕೆ ಬೇಡ ಅನ್ನೋದನ್ನ ನಾನೊಬ್ಬ ಆಟೋ ಚಾಲಕನಾಗಿ ಸುಮಾರು ಸರಿ ಸುಮಾರು ಸರಿಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ಆಟೋಗಳು ಬೆಂಗಳೂರು ನಗರದಲ್ಲಿದೆ. ಅದನ್ನೇ ನಂಬಿಕೊಂಡು ಮೂರು ಲಕ್ಷಕ್ಕಿಂತ ಕುಟುಂಬಗಳು ಹೆಚ್ಚು ಜೀವನ ಮಾಡ್ತಾ ಇದೆ. ಇವರ ಹೊಟ್ಟೆ ಮೇಲೆ ಕಲ್ಲಾಕಿ ಇನ್ನು ನೀವು ಇನ್ನೊಂದು ಬೆಳೆ ಬೇಯಿಸ್ಕೊಳ್ಳೋಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈ ರ್ಯಾಪಿಡೋ ಕಂಪ್ನಿಯವನು ಯಾವ ಮಟ್ಟಕ್ಕೆ ಇವರು ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಹೇಳಲಿಕ್ಕೆ ಅಸಾಧ್ಯ. ಯಾವುದಕ್ಕೆ ಒಂದು ಗೌರವ ಇಲ್ಲ, ಮತ್ತೊಂದಿಲ್ಲ. ಸ್ಟಾರ್ಟಿಂಗಿಂದನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸೇವೆಯನ್ನು ಕೊಡ್ಕೊಂಬರ್ತಾ ಇದ್ದಾನೆ, ಯಾವ ಭಯನೂ ಇಲ್ಲ. ಅಂದರೆ ಇದರಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯತನ ಮತ್ತು ರಾಜಕಾರಣಿಗಳು ಸಪೋರ್ಟು ಈ ರ್ಯಾಪಿಡೋ ಕಂಪ್ನಿಯವನಿಗೆ ಎಷ್ಟಿದೆ ಅಂದರೆ ಇದರಲ್ಲಿ ಎಷ್ಟು ಕೋಟಿ ವಹಿವಾಟು ಆಗ್ತದೆ, ಇವರಿಗೆ ಎಷ್ಟು ಕೋಟಿ ಪರ್ಮಿಷನ್ ರಾಜಕಾರಣಿಗಳಿಗೆ ದುಡ್ಡನ್ನು ಕೊಡ್ತಾರೆ ಅನ್ನೋದು ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ರ್ಯಾಪಿಡೋ ಓಡಿಸುವಂತಹ ಯುವಕರುಗಳು ದಯಮಾಡಿ ಇದನ್ನು ನೀವು ಬಿಟ್ಟು ಬೇರೆ ಕೆಲಸವನ್ನು ಮಾಡಿ. ಇಲ್ಲ ಅಂತ ಅಂದರೆ ಆಟೋ ತಗೊಂಡು ಆಟೋ ಓಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರೆ ಸೂಕ್ತ. ಇಲ್ಲ ಅಂತ ಅಂದರೆ ಪದೇ ಪದೇ ನಾನು ಹೇಳಕ್ಕೆ ಬಯಸ್ತೇನೆ, ನಿಮ್ಮ ಡಿ ಎಲ್ಲು ಕ್ಯಾನ್ಸಲ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಅಳ್ ಎಲ್ಲ ಕಡೆ ಆರ್ ಟಿ ಓದವ್ರು ಹಿಡಿತಾ ಇದ್ದಾರೆ. ನೀವು ಇದರನ್ನೂ ಬಿಟ್ಟು ನೀವು ನಾನು ಓಡಿಸೇ ತೀರ್ತೀನಿ ಅಂತ ಅಂದರೆ ಅದಕ್ಕೆ ನಿಮಗೆ ಸಂಬಂಧಪಟ್ಟಿದ್ದು. ಮತ್ತು ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತದೆ. ಈ ರ್ಯಾಪಿಡೋ ಸಂಸ್ಥೆನ ಬೈಕ್ ಟ್ಯಾಕ್ಸಿ ನೀವು ನೂ ಆಟೋದಲ್ಲಿ ಇನ್ನೂರು ರೂಪಾಯಿ ಆಗ್ತದೆ, ಕ್ಯಾಬಲ್ಲಿ ಮುನ್ನೂರು ರೂಪಾಯಿ ಆಗ್ತದೆ, ಬೈಕು ನೂರು ರೂಪಾಯಿನಿಗೆ ಬರ್ತಾನೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ. ದಯಮಾಡಿ ಫಸ್ಟ್ ಆಫ್ ಆಲ್ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇವತ್ತು ನಿಮ್ಗೆ ಏನಾರು ಆಕ್ಸಿಡೆಂಟ್ ಆದಾಗ ಕೈ ಕಾಲು ನಮಗೆ ಮುರಿದೋಯ್ತು, ಮತ್ತೊಂದಾಯಿತು, ಆಗ ನಿಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ನೀವು ಯಾವ ರೀತಿಯಾಗಿ ಕಂಪ್ಲೇಂಟ್ ಕೊಡ್ತೀರಾ? ಯಾವ ಬೈಕ್ ಸವಾರನಿಗೆ ಆ ಒಂದು ರಕ್ತ ಸಂಬಂಧಿ ಆದಂಥ ಮಾತ್ರ ಒಂದು ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ, ಬೇರೆ ಒಬ್ಬರಿಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಇದನ್ನೆಲ್ಲ ಫಸ್ಟ್ ಆಫ್ ಆಲ್ ತಿಳ್ಕೊಂಡು ರ್ಯಾಪಿಡೋ ಯೂಸ್ ಮಾಡೋಂಥವ್ರು ತಿಳ್ಕೊಳ್ಬೇಕಾಗ್ತದೆ. ಇಲ್ಲ ಅಂತ ಅಂದರೆ ನಿಮಗೆ ಏನೋ ಅನಾಹುತ ಆದಂಥ ಸಂದರ್ಭದಲ್ಲಿ ನೀವೇ ನಿಮಗೆ ಬೆಲೆ ತರಬೇಕಾಗ್ತದೆ ಅನ್ನೋದನ್ನು ನಾನು ಈ ಮುಖಾಂತರ ನಾನೊಬ್ಬ ಆಟೋ ಚಾಲಕನಾಗಿ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅನ್ನೋದನ್ನು ಕಮೆಂಟ್ ಮುಖಾಂತರ ನಮ್ಮೆಲ್ಲ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.